ನಮಸ್ತೆ ಫ್ರೆಂಡ್ಸ್, Skanda creators ಗೆ ಸ್ವಾಗತ. ನಾವಿವತ್ತು ಒಂದು ವಿಶೇಷವಾದ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಹಳ್ಳಿಗಳ ಕಡೆ ಸೀಗಡಿ ಅಂತ ಕರೀತಾರೆ, ಅಂದರೆ ಇಂಗ್ಲೀಷಲ್ಲಿ ಡ್ರೈ ಫ್ರಾನ್ಸ್. ಡ್ರೈ ಫ್ರಾನ್ಸ್ನ ಚಟ್ನಿ ಪುಡಿ ನಾನ್ ವೆಜ್ ಉಪಯೋಗಿಸೋರೆಲ್ಲ ಇದನ್ನು ತಿನ್ಬೋದು. ಇದು ಒಣ ಮೀನು, ಚಿಕ್ಕದು ಒಣ ಮೀನು ಬರುತ್ತಲ್ಲ, ಅದರಲ್ಲಿ ಮಾಡೋವಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ನು. ಹಳ್ಳಿಗಳ ಕಡೆ ಇದನ್ನು ಬಾಣಂತಿಯರಿಗೆ ಬಿಸಿ ಅನ್ನದ ಜೊತೆ ತುಪ್ಪ ಹಾಕಿ ಈ ಪೌಡ್ರನ್ನ ಬೆರೆಸಿ ಊಟಕ್ಕೆ ಕೊಡ್ತಾರೆ. ತುಂಬ ಒಳ್ಳೆಯದು. ಬಾಣಂತಿಯರಿಗೆ ಮೈಯಲ್ಲಿರೋಂಥ ಕೆಟ್ಟ ನೀರೆಲ್ಲ ತೆಗೆದುಹಾಕುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಇದನ್ನು ಹೆಚ್ಚು ಉಪಯೋಗಿಸ್ತಾ ಇದ್ರು. ಹಳ್ಳಿಗಳ ಕಡೆ ಇವಾಗಲೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಂತೆಗಳಲ್ಲಿ ಸಿಗುತ್ತೆ, ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಇದನ್ನು ತಂದಾಗ ಇದರಲ್ಲಿ ಕಸ ಕಡ್ಡಿಗಳೆಲ್ಲ ಇರುತ್ತೆ, ಅದೆಲ್ಲ ಸ್ವಲ್ಪ ಎಲ್ಲ ಸೋರಿಸ್ಕೊಂಡು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡು ಇದನ್ನೇನು ಮಾಡಬೇಕಂದ್ರೆ ಒಂದು ಬಾಣಲಿಲಿ ಹುರ್ಕೋಬೇಕು. ಹಾಗೆ ಡೈರೆಕ್ಟಾಗಿ ಪೌಡ್ರ್ ಮಾಡಬಾರ್ದು. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಡ್ರೈ ಆಗಿ ಹುರ್ಕೋಬೇಕು. ಎಣ್ಣೆ ಯಾವುದೇ ಪದಾರ್ಥನ ಯೂಸ್ ಮಾಡೋಂಗಿಲ್ಲ, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೀಗಡಿನ ಹೀಗೆ ಹುರಿದು ಪಕ್ಕಕ್ಕೆ ಎತ್ತಿಟ್ಟು ಒಂದು ಚಿಕ್ಕ ಜಾರು, ಚಿಕ್ಕ ಮಿಕ್ಸಿ ಜಾರನ್ನ ತೊಗೊಂಡು, ಅಂದರೆ ಸ್ವಲ್ಪನೇ ಮಾಡ್ತಿರೋದು ಇವತ್ತು ನಾನು, ತುಂಬ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಅಳತೆ ಪ್ರಕಾರ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಈಗ 4-5 ಎಸಳು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಗೆ ಡ್ರೈ ಆಗಿ ಹಾಕ್ಕೊಂಡಿದ್ದೀನಿ. ಇದು ಒಣಮೆಣಸಿನ್ಕಾಯಿ, ಡ್ರೈ ಚಿಲ್ಲಿ. ಇದನ್ನು ನಾನು ಗ್ಯಾಸಲ್ಲಿ ಹಿಡಿದು ಸ್ವಲ್ಪ ಹಾಗೆ ಸುಟ್ಕೊಂಡೆ. ಹಸಿದು ಕೂಡ ಹಾಕಬೋದು. ನಾನು ಸ್ವಲ್ಪ ಸುಟ್ಕೊಂಡೆ, ಹಸಿ ವಾಸನೆ ಹೋದರೆ ಒಳ್ಳೆಯದಂತ ಗ್ಯಾಸಲ್ಲಿ ಹಿಡಿದು ಸ್ವಲ್ಪ ಸುಟ್ಕೊಂಡೆ. ಜೊತೆಗೆ ಇದೆರಡು ಮೆಣಸಿನ್ಕಾಯಿ ಸಾಕು. ನಾನಿಲ್ಲಿ ಒಂದು 50 ಗ್ರಾಮಷ್ಟು ಸೀಗಡಿ ತಗೊಂಡಿದ್ದೀನಿ ಅಷ್ಟೇ, ಅದಕ್ಕೋಸ್ಕರ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಅಳತೆಗೆ ಮಾಡ್ಕೋಬೋದು. 100 ಗ್ರಾಮು, ಅರ್ಧ kg ಎಲ್ಲ ಮಾಡಿಟ್ಕೊತಾರೆ. ಅದಕ್ಕೆಲ್ಲ 4-5 ಹೀಗೆ ಮೆಣಸಿನ್ಕಾಯಿನ, ಅಂದರೆ ರೆಡ್ ಚಿಲ್ಲಿನ ಹೆಚ್ಚಿಸ್ಕೊಂಡು ಮಾಡ್ಕೋಬೋದು. ಇದಕ್ಕೆ 5ರಿಂದ 6 ಕಾಳು ಪೆಪ್ಪರು, ಅಂದರೆ ಕಾಳು ಮೆಣಸನ್ನು ತಗೋತಾ ಇದ್ದೀನಿ. ಅಲ್ಲಿ ಎರಡೇ ಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಪೆಪ್ಪರ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯ ಟೇಸ್ಟ್ ಬರುತ್ತೆ. ಅದಕ್ಕೆ ಹೆಚ್ಚಾಗಿ ಪೆಪ್ಪರ್ ಪೌಡ್ರನ್ನೇ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೋಡಿ ಅರ್ಧ ಸ್ಪೂನಷ್ಟು ಸಾಲ್ಟು, ಉಪ್ಪಿನ ಪುಡಿ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಇರೋದ್ರಿಂದ 2 ಮೆಣಸಿನ್ಕಾಯಿ, 4 ಕಾಳು ಮೆಣಸು ಮತ್ತು ಒಂದು 4 ಎಸಳು ಬೆಳ್ಳುಳ್ಳಿ, 50 ಗ್ರಾಮಷ್ಟು ಈ ಒಣ ಫ್ರಾನ್ಸ್.
ಹಾಕ್ಕೊಂಡು ರುಬ್ಬಿದ್ರೆ ಆಯಿತು. ಈ ಚಟ್ನಿ ಪುಡಿನ ತುಂಬ ನುಣ್ಣಗೆ ರುಬ್ಬಾರ್ದು ನೋಡಿ, ಈ ಥರ ಆದರೆ ಸಾಕು. ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ನಾಮ ಥರ ಸಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಇಷ್ಟಾದರೆ ಸಾಕು, ತರಿ ತರಿಯಾಗಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿಗೆಲ್ಲ. ನಾನು ತೋರಿಸಿದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Skanda creators ನ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಶುಭವಾಗಲಿ.